ನಗರದ ನ್ಯೂ ಅಮೃತ ಆಸ್ಪತ್ರೆಯ ಸಭಾಂಗಣದಲ್ಲಿ ಭಾರತೀಯ ಮಕ್ಕಳ ಸಂಘ, ಅಮೃತ ಆಸ್ಪತ್ರೆ ಪರೀಕ್ಷಾ ಪೂರ್ವ ಕೇಂದ್ರ ಬೆಂಗಳೂರು ಹಾಗೂ ಎಸ್.ಕೆ.ಇ. ಪ್ಯಾರಾಮೆಡಿಕಲ್ ಮಹಾವಿದ್ಯಾಲಯದ ಸಂಯುಕ್ತಾಶ್ರಯದಲ್ಲಿ ಆಸ್ಪತ್ರೆಯ ಹಿರಿಯ ವೈದ್ಯರಾದ ಡಾಕ್ಟರ್ ಮಲ್ಲೇಶ್ ಗೌಡರ ಅಧ್ಯಕ್ಷತೆ, ಪ್ಯಾರಾಮೆಡಿಕಲ್ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಬಾಬುರಾವ್ ಶೇಗುಣಸಿಯವರ ನೇತೃತ್ವದಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತಿಳುವಳಿಕೆಯ ಪ್ರಯುಕ್ತ ಹೃದಯಾಘಾತ ತಡೆಯುವ ಬಗ್ಗೆ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಪ್ರಣವ್ ರವರು ರಬ್ಬರಿನ ಮನುಷ್ಯನ ಬಾಯಲ್ಲಿ ಊದಿ ಎದೆ ಮೇಲೆ ಕೈಗಳಿಂದ ಪ್ರೆಸ್ ಮಾಡುವ ಮೂಲಕ ಪ್ರತ್ಯಕ್ಷವಾಗಿ ವಿದ್ಯಾರ್ಥಿಗಳಿಗೆ ತೋರಿಸಿ ಮಾತನಾಡಿದ ಅವರು, ಹೃದಯಾಘಾತವು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿದೆ. ಅದರಲ್ಲಿ ಸಾರ್ವಜನಿಕರ ನಿಷ್ಕಾಳಜಿಯೂ ಇದೆ. ಅದು ಹೇಗೆಂದರೆ, ತಮ್ಮ ಆರೋಗ್ಯದಲ್ಲಿ ಏನಾದರೂ ಏರುಪೇರಾದಲ್ಲಿ ನಿಷ್ಕಾಳಜಿ ತೋರಿಸಿ ಅದೇನು ಮಾಡ್ತೋ ಬಿಡು ಎಂದು ವೈದ್ಯರ ಹತ್ತಿರ ತಪಾಸಣೆಗೆ ಹೋಗದೆ ನಿಷ್ಕಾಳಜಿ ತೋರಿಸುತ್ತಾರೆ. ಒಮ್ಮೆಲೆ ಅತಿ ತೊಂದರೆಯಾದಾಗ ವೈದ್ಯರ ಹತ್ತಿರ ಬಂದರೆ ಕೈಮೀರಿ ಹೋದ ಮೇಲೆ ಯಾರೂ ಏನು ಮಾಡಲು ಆಗುವುದಿಲ್ಲ. ಆದ ಕಾರಣ ಸಾರ್ವಜನಿಕರು ತಮ್ಮ ಆರೋಗ್ಯದ ಮೇಲೆ ತೀವ್ರ ನಿಗಾ ವಹಿಸಿ ಜೀವನ ನಡೆಸಬೇಕೆಂದು ಹೇಳಿದರು. ನಂತರ ಖ್ಯಾತ ವೈದ್ಯರಾದ ಡಾಕ್ಟರ್ ಮಲ್ಲೇಶ್ ಗೌಡರವರು ಮಾತನಾಡಿ, ಹೃದಯಾಘಾತವಾದಾಗ ಹಿರಿಯರಿಗೆ ನಿಮ್ಮ ದೇಹದ ಉಸಿರಿನಿಂದ ಬಾಯಲ್ಲಿ ಉಸಿರು ನೀಡಬೇಕು. ಆದರೆ ಚಿಕ್ಕ ಮಕ್ಕಳಿಗೆ ಆಗಿದೆ ಎಂದಾದಲ್ಲಿ ಖಾಲಿ ನಿಮ್ಮ ಬಾಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟೇ ಉಸಿರನ್ನು ಮಕ್ಕಳ ಬಾಯಿಯ ಮುಖಾಂತರ ಉಸಿರು ನೀಡಬೇಕು. ಯಾಕೆಂದರೆ ಹಿರಿಯರಿಗೆ ಹೆಚ್ಚಿನ ಉಸಿರಿನ ಒತ್ತಡವನ್ನು ತಾಳುವ ಸಾಮರ್ಥ್ಯ ಹೊಂದಿರುತ್ತಾರೆ. ಆದರೆ ಚಿಕ್ಕ ಮಕ್ಕಳಿಗೆ ಹೆಚ್ಚಿನ ಉಸಿರು ನೀಡಿದರೆ ಅವರ ಪಲ್ಸ್ಗಳು ಬ್ಲಾಸ್ಟ್ ಆಗುವಂತಹ ಸಾಧ್ಯತೆ ಸಂದರ್ಭಗಳು ಒದಗಬಹುದು. ಆದುದರಿಂದ ಯಾರಿಗೆ ಯಾವ ರೀತಿ ತಪಾಸಣೆ ಮಾಡಬೇಕು ಎಂಬುದನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು.
ಉಪ್ಪುಸು ತುಂಬ ಉಸಿರು ಕೊಡಬಾರ್ದು, ಬಾಯಿ ತುಂಬ ಕೊಡ್ಬೇಕು. ಹಿಂಗ ಇಲ್ಲೊಳಗ ಉಫ್ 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 ಅಂತ ಮಾಡ್ಬೇಕು. ನಾವು ದೊಡ್ಡರಿಗೆ ಉಫ್ ಉಫ್ ನಮ್ಮ ಉಪ್ಪುಸು ತುಂಬ ಎಲ್ಲ ಕೊಡ್ತೀವಿ, ಮಕ್ಕಳಿಗೆ ಬಾಯಿ ತುಂಬ ಕೊಡ್ಬೇಕು. ಹಿಂಗ ಮಾಡ್ಬೇಕು. ನೀವು ಇಲ್ಲಿರಲ್ಲ ಅಲ್ಲಿ ಕೊಟ್ಟರೆ ಅದ್ರ ಲಂಗ್ಸ್ ಎಲ್ಲ ಹೊಡೆದೋಗ್ತದೆ.
ನಂತರ ಪ್ರಾಂಶುಪಾಲರಾದ ಡಾಕ್ಟರ್ ಬಾಬುರಾವ್ ಶೇಗುಣಸಿಯವರು ಮಾತನಾಡಿ, ಭಾರತೀಯ ಮಕ್ಕಳ ಸಂಘ, ಅಮೃತ ಆಸ್ಪತ್ರೆ ಪರೀಕ್ಷಾ ಪೂರ್ವ ಕೇಂದ್ರ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕವಾಗಿ ಗೌರವಾನ್ವಿತ 5 ಜನ ವೈದ್ಯರ ರೂಪದಲ್ಲಿ ಇರುವಂತಹ ಆಸೀನರಾದ ದೇವರುಗಳು ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಒದಗಿಸಿ ನಮ್ಮ ಮಕ್ಕಳ ಮಸ್ತಕಕ್ಕೆ ಮುಟ್ಟುವ ಹಾಗೆ ಜ್ಞಾನವನ್ನು ನೀಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹೀಗೆ ನಮ್ಮ ವಿದ್ಯಾಲಯದ ಮೇಲೆ ಸದಾ ತಮ್ಮ ಆಶೀರ್ವಾದವಿರಲಿ ಎಂದು ಹೇಳಿದರು.
ಈ ಸಂದರ್ಭದಲ್ಲಿ ಡಾಕ್ಟರ್ ಉಷಾ, ಡಾಕ್ಟರ್ ಮಲ್ಲೇಶಪ್ಪ, ಡಾಕ್ಟರ್ ಅಜಯ್, ಎಸ್.ಕೆ.ಇ. ಪ್ಯಾರಾಮೆಡಿಕಲ್ ಮಹಾವಿದ್ಯಾಲಯದ ಸರ್ವ ಸಿಬ್ಬಂದಿಗಳು ಹಾಗೂ ನೂರಾರು ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.